ರೀ, ಏನ್ರಿ ರೀ, ಹೇಳ್ರಿ, ಏನ್ರಿ, ಬೇಗ ಎದ್ದಾಳ್ರಿ, ಹೇಳ್ರಿ, ಬೇಗ ಎದ್ದಾಳ್ರಿ, ಬೇಗ ಎದ್ದಾಳ್ರಿ, ಕಾಫಿ ಮಾಡ್ಬೇಕು.
ಮಾಡಲಿ, ನಾ ಗ್ಯಾಸ್ ಸ್ಟವ್ ಮೇಲೆ ಮುಕ್ಕೊಂಡೆ ನಾನು.
ಹಂಗಲ್ಲ, ಲಘು ಹೇಳ್ರಿ, ನಾ ಹೇಳುದ್ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ನಮ್ಮಮ್ಮ ತಮ್ಮ ಬರಾತಾರ.
ನಿಮ್ಮಪ್ಪ ಕಾಟ ಕೊಟ್ಟಿದ್ ಸಾಕಾಗಿತ್ತಂತ ನೆಕ್ಸ್ಟ್ ನನ್ನ ಪಾಳ ಇಟ್ಕೊಂಡ್ರಿ ಅನ್ನ.
ಅದಲ್ರಿಪ್ಪ, ನಾ ಹೇಳುದ್ ಸ್ವಲ್ಪ ತಿಳ್ಕೊಳ್ರಿ.
ಹೌದಾ? ಮತ್ತೇನ್ರಿಪ್ಪ, ಸಂಡೆನ ಹಾಳು ಮಾಡಕ್ ಬರ್ತಾರನ್ರಿಪ್ಪ?
ಈಗ ಮರ್ಯಾದೆಯಿಂದ ಎದ್ದು ಹೋಗಿ ಅವ್ರನ್ನ ಕರ್ಕೊಂಡ್ ಬಂದ್ರಿ ಸರಿ ಹೋತು. ಇಲ್ಲ, ನಮ್ ತಮ್ಮಗ್ ಲೆಗ್ ಪೀಸ್ ಅಂದ್ರ ಭಾಳ ಇಷ್ಟ. ನಿಮಗ್ ಕಾಲ್ ಹುಷಾರ್, ಕಡದ್ರ ನಮ್ ಊರವ್ರಿಗೆಲ್ಲ ಭಾನುವಾರದ ಬಾಡೂಟ ಗ್ಯಾರಂಟಿ.
ಹಾ, ನನ್ ಡೌಟ್ ಸುಳ್ಳಾಗ್ಲಿಲ್ಲ ನೋಡು. ಮನುಷ್ಯರು ಬಿಡುದಿಲ್ಲ ನೀವು ರಾಕ್ಷಸ ಕುಲದವ್ರು.
ಹಾ, ತಿಳಿ ತಿಳಿಗ ನಾವ್ ಯಾವ ಕುಲ್ದವ್ರಂತ. ಈಗ ಸರಳ ಕಾರ್ ತಗೊಂಡ್ ಹೋಗ್ರಿ.
ಇಂಥ ತಿರುಪಿ ಶೋಕಿಗೇನು ಕಡಿಮೆ ಇಲ್ಲ. ಡೀಸೆಲ್ ಏನ್ ನಿಮ್ಮ ಅಪ್ಪ ಹಾಕಿಸ್ತಾನ? ಅಲ್ಲಿಂದ ಟ್ರೈನ್ಗೆ ಬಂದಿರ್ತಾರ, ಇಲ್ಲಿಗೆ ಆಟೋ ಮಾಡ್ಕೊಂಡ್ ಬರಕ್ ಏನ್ ಬೇನಿ?
ಈಗ ನಿಮ್ ಕಡೆಯವ್ರ ಯಾರ ಬರ್ತಾರಂದ್ರ ನೋಡು, ಫ್ಲೈಟ್ ಫೆಸಿಲಿಟಿ ಇದ್ರ ಚಲೋ ಇರ್ತಿತ್ತು ಅಂತಿರ್ತಿ. ಅಣ್ಣಿಗೇರಿ ಟು ಗದಗ ಫ್ಲೈಟ ಬೇಕಂತ ಹೊಯ್ಕೊಂತಿ. ವಿಮಾನ ಏನ್ ನಿಮ್ ಮನಿ ಮಾಳ್ಗಿ ಮೇಲೆ ನಿಂದ್ರಸ್ಕೊಂತಿಯೇನ?
ಹೊಕ್ಕಿನಿ, ಹೊಯ್ಕೋಬೇಡ. ಜಿಂದಗಿ झंड हो गया मेरा इसकी माँ की.
ಯಾರ್ ಮಾಕಿ?
तेरी माँ की प्लेन.
ತೆರಾ ಬಾಪ್ ಕಾ ಡ್ರೈವರ್.
ಕಳಸ ಅವನ್ನ ಕರ್ಕೊಂಡ್ ಬರಾಕ.
ಅದಕ್ಕ ನಿಮ್ಗ್ ಹೇಳಿದ್ದು, ಮುಕ್ಳಿ ಮೇಲಲ್ಲ ಮಕ್ಕದ ಮೇಲೆ ಸ್ವಲ್ಪ ನಗು ಇಟ್ಕೊಳ್ರಿ. ನಮ್ಮವ್ ನೋಡಿದ್ರ ಏನ್ ಅನ್ಕೋಬೇಕು, ಒಳ್ಳೆ ದೆವ್ ಕಣ್ಣಂಗ್ ಕಾಣಕತ್ತೀರಿ.
ಏನ್ ಮಾಡೋದು, ನೀನ್ ಕಟ್ಕೊಂಡೇನಲ್ಲ ಸವಾಸ್ ದೋಷ. ಅವ್ರೇನ್ ಅನ್ಕೋತಾರ, ಅವ್ರು ರಕ್ತ ಕುಡ್ದಿದ್ದಕ್ಕ ನಿನ್ನ ನನ್ನ ತಲಿ ಕಟ್ಟಿ ಹಿಂಗ ಊರ್ ಊರು ಅಡ್ಡಾಡ್ಕೊಂತ ಟ್ರಿಪ್ ಮಾಡಾಕತ್ತಾರ.
ನಿಮ್ಮ ದಾರಿ ಕಾದು ಅವ್ರ ಬಂದ್ರು. ಅಲಾ ನಮ್ ಕಡೆಲವ್ರಂದ್ರ ಹಿಂಗ ಮಾಡ್ತಿ, ಬರ್ಲಿ ನಿಮ್ಮವ್ವ, ನಾನು ಮಾಡ್ತೇನಿ. ಅಮ್ಮ ಮಂಜು ಬರ್ರಿ ಬರ್ರಿ, ಒಳಗ್ ಬರ್ರಿ ಬರ್ರಿ ಕೂಡ್ರಿ. ಇವ್ರು ಬರಾಕತ್ತಿದ್ರು ಕಾರ್ ತಗೊಂಡ್ ನಿಮ್ಮನ್ ಕರಿಯಾಕ, ಅಷ್ಟ್ರಾಗ ನೀವ ಬಂದ್ಬಿಟ್ರಿ.
ಯವ್ವ, ಇನ್ನೂ ಯಾವಾಗ ಬರ್ತಿದ್ದ ನಿನ್ ಗಂಡ? ನಾವು ಸ್ಟೇಷನ್ಗೆ ಬಂದು ಎರಡು ತಾಸು ನಿಂತ್ವಿ, ಯಾರಾರ ಬರ್ತೀರೇನು ಅಂತ. ನಿನ್ ಗಂಡನ್ ಫೋನು not reachable, ನಿನ್ ಫೋನು ಬರೀ ರಿಂಗೇಬಲ್. ಒಂದ್ ಫೋನ್ ಎತ್ತಿ ಮಾತಾಡಕ್ಕೂ ಬರೋದಿಲ್ಲ ನಿನಗ.
ತಗೋ ನೀರ್ ಕುಡಿ. ಯವ್ವ, ನಿಮ್ಮಿಬ್ಬರನ್ನ ಕರ್ಕೊಂಬರೋ ಸಂಬಂಧ ಹಾಕ್ಯಾಡಕತ್ತಿದ್ವಿ.
ಏಯ್, ಏನು ಸೈ ಮಾತಾಡ್ತೀಯ ಮಂಗೆ?
ಅಮ್ಮ, ನಮ್ ಹುಬ್ಬಳ್ಳಿ ಧಾರವಾಡ ಕಡೆ ಹಾಕ್ಯಾಡೋದಂದ್ರ ಜಗಳ ಮಾಡೋದಕ್ಕಂತಾರ. ನೀ ಏನೇನಾರ ಅನ್ಕೋಬೇಡ, ಸಮಾಧಾನ ಮಾಡ್ಕೋ.
ದರ್ಬೇಶಿದ ನಮ್ ಕಡೆ ಬ್ಯಾರೆನ ತಿಳ್ಕೊಂತಿದ್ರು. ನನ್ನ ಹಣೆ ಬಾರ. ಈ ಇಳಿ ವಯಸ್ಸಿನ್ಯಾಗ ಇನ್ನೂ ಏನೇನ್ ಕೇಳೋದ್ ಬಾಕಿ ಐತೋ ನನ್ನ ಕರ್ಮ.
ಹೋಗ್ಲಿ ಬಿಡುವ, ಮೊದ್ಲು ನಾಷ್ಟಾ ಮಾಡ್ರಿ. ನಡೀತಮ್ಮ, ನಿನ್ ಫೇವ್ರೇಟ್ ಮಸಾಲೆ ದೋಸೆ ಮಾಡೇನಿ.
ಮತ್ತೆ ಪಾಳ್ಯ, ಈ ಸೀಸನ್ನಾಗರ ಮದ್ವಿ ಮಾಡ್ಕೊಂತೀವೋ ಇಲ್ಲ ಹಿಂಗ ಇನ್ನು ಹೊರಗ ಮೇಕೊಂತ ಅಡ್ಡಾಡ್ತೀಯೋ?
ಇವ್ ಹೆಂಗ್ ಗೊತ್ತಾತು?
ಮೇದ್ ಮೇದ ಹುಲ್ಲೆಲ್ಲ ಮುಗ್ದೋಗ್ಯಾವ್ರಿ. ಬರೀ ಡ್ರೈ ಗ್ರಾಸ್ ಅಷ್ಟ ಉಳ್ಯಾಕತ್ತಾವ.
ಅಂದ್ರ ಏನು ಅಲೆ?
ಡ್ರೈ ಗ್ರಾಸ್ ಅಂದ್ರ ಫುಲ್ ಮೇಕಪ್ ಮುಖ, ತೊಳ್ಕೊಂಡ್ರ ಬ್ರೇಕಪ್ ಸಾಯು ತನಕ.
ಅಂತೂ ಹಸಿ ಹುಲ್ಲೆಲ್ಲ ಮೇಯ್ದು ಮುಗಿಸಿ ಅನ್ನ.
ಸಾಕ್ ಬಾಯ್ ಮುಚ್ಚ್ರಿ. ನಿಮ್ಮಂಗ ಅನ್ಕೊಂಡ್ರಿ ನಮ್ ತಮ್ಮನ್ನ ಎಲ್ಲಾ ಮುಗ್ಸಾಕ್.
ಛೇಚಿ, ನೀ ಬಾಳ ತಪ್ಪು ತಿಳ್ಕೊಂಡಿ. ನನಗ್ ಡಿಫ್ರೆನ್ಸ್ ಗೊತ್ತಾಗ್ಲಾರ್ದಕ್ಕಲ್ಲ ನಿನ್ನಂಥ ಡ್ರೈ ಗ್ರಾಸ್ ಕಟ್ಕೊಂಡ್ ಬಂದಿದ್ದು.
ಅಂದ್ರ ನಾನೇನ್ ಭಾಳ ಮೇಕಪ್ ಮಾಡ್ಕೋತೀನ ಏನ?
ಯವ್ವ ತಾಯಿ, ಬಾಳ ಆಗ್ಲಿಕ್ರು ಸ್ವಲ್ಪರ ಮಾಡು ಮೇಕಪ್, ಇಲ್ಲ ಅಂದ್ರ ನಾ ಸತ್ತೋಕಿನಿ ಈ ಸೌಂದರ್ಯ ನೋಡಿ.
ಏನಪ್ಪ ಅಳಿಯ, ನನ್ನ ಮಗಳು ನ್ಯಾಚುರಲ್ ಬ್ಯೂಟಿ, ಅಕ್ಕಿನ ಮದ್ವಿ ಮಾಡ್ಕೋತೀನಿ ಅಂತ ಹೇಳಿ ಇನ್ಸ್ಪೆಕ್ಟರ್ ಬಂದಿದ್ದ. ನಾವ ಮನಸ್ ಮಾಡ್ಲಿಲ್ಲ.
ಬದುಕೊಂಡ ಬಸುಡಿಕೆ ನಾ ಸಿಕ್ಕೊಂಡೆ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು ನಿನಗ್ ಸೆಲೆಕ್ಟ್ ಮಾಡಕ್ ಬರುದಿಲ್ಲ ಅಂತ. ಆ ಹುಚ್ಚುಳ ಮಕ್ಕಳರ ಕರ್ಕೊಂಡು ಹೋಗ್ಲಿಲ್ಲ ನಾನು ಈ ಕಾಳಿ ದುರ್ಗಮ್ಮನ್ ನೋಡಾಕ.
ಏ ಯವ್ವ, ಅದ್ರ ಜೊತೆಗೆ ನಿನ್ ಮಾತು ಬಾ ನೀ ಒಳಗ, ಅದ್ ಹಂಗ ಹೊಯ್ಕೊಂತಿರ್ತತಿ.
Indigestion problem.
ಹ್ಮ್, ಮತ್ತೇನ್ ಹೇಳಂದ್ರ ಕೆಲಸ ಹೆಂಗ್ ನಡ್ದೈತಿ? ಒಮ್ಮೆ ಫ್ರೀ ಮಾಡ್ಕೊಂಡ್ ನಮ್ಮನಿಗೂ ಬರ್ರಲ್ಲ. ಅಲ್ಲೇ ಸುತ್ತಮುತ್ತ ಇರೋ ಬಾದಾಮಿ, ಬನಶಂಕರಿ, ಶಕ್ತಿಪೀಠ ನೋಡ್ಕೊಂಡ್ ಬರೀರಂತ.
ಅದಕ್ಕೆ ಯಾಕೆ ಅಲ್ಲಿ ತನ ಬರೋದ್ರಿ? ದಿನಾಲು ನಿಮ್ ಮಗಳ ಮೈ ಮೇಲೆ ನವದುರ್ಗ್ಯಾರು ಬಂದ್ ಬಂದ್ ಹೋಗಿರ್ತಾರ. ಉಲ್ಟಾ ದೇವನ ನನ್ನ ಕಡೆ ತಿರುಗಿ ಮಂಗಳಾರತಿ ಮಾಡಿ ಪ್ರಸಾದನೂ ಕೊಡ್ತಾಳ.
ರೀ ಬಾಯ್ ಮುಚ್ಕೋರಿಪ್ಪ. ಎದಕ್ ಯಾವಾಗ ನೋಡಿದ್ರು ಒಟ ಒಟ ಹೊಯ್ಕೊಂತಿರ್ತೀರಿ? ನೀವ್ ಒಂದ್ ಸ್ವಲ್ಪ ಹೊರಗ್ ಹೋಗ್ರಿಪ್ಪ ನಮ್ ತಮ್ಮನ್ ಕರ್ಕೊಂಡ್. ಅವನ್ಗೂ ಒಂದ್ ಸ್ವಲ್ಪ ಚೇಂಜ್ ಆಗತ್ತ. ನಾನು ಅಮ್ಮ ಆರಾಮ್ ಮಾತಾಡ್ಕೊಂಡ್ ಕೂಡ್ತೀವಿ ಸ್ವಲ್ಪ ಹೊತ್ತು.
ಹೌದು ನೋಡು ಅಳಿಯ, ಹೊರಗೆ ಹೋಗು ನಡಿ, ಗ್ಲಾಸಸ್ ನೋಡಿ ಬರೋಣ. ಹೆಂಗಂತಿ?
ಗ್ಲಾಸ್ ಹೌಸಾ? ಆದ್ರ ಅದು ಬೆಂಗಳೂರಾಗೈತಲ್ ಮಾಮ.
ಯಾವ ಹೇಳಿದಾನೆ ನಿನಗೆ? ಎಲ್ಲ ಊರಾಗಿರ್ತಾವ ಗ್ಲಾಸ್ ಹೌಸ್, ಬಟ್ ಎಲ್ಲ ಮಕ್ಕಳಿಗೂ ಗೊತ್ತಿರುವುದಿಲ್ಲ. Only legends know that. ಗಣಮಕ್ಕಳು ಹೋಗೋ ದೇವಸ್ಥಾನ ಒಂಥರ ಶಕ್ತಿಪೀಠ ಅಂದ್ರೂ ತಪ್ಪಿಲ್ಲ.
ಗೊತ್ತಾತ್ ನಡಿಯೋ ಮಾಮ, ಶಕ್ತಿ ಹೆಚ್ಚು ಮಾಡ್ಕೊಂಬರೋಣಂತ. ಅಂದಂಗ ಬೀರ್ ಕುಡಿದ್ರ ಕರೋನಾ ಹೊಕ್ಕೈತಂತ.
ಹೌದಾ? ಮತ್ತ ಈ ಕರೋನಾ ಹೋಗಕ್ ಯಾವ್ದರ ಐತೆನ ನಿನಗ್ ಗೊತ್ತಿದ್ದಂಗೆ?
ಮಾಮ, ನಂಗದ್ರ ಅವಶ್ಯಕತೆನೇ ಇಲ್ಲ. ಯಾಕಂದ್ರ ನಾ ಇನ್ನು ಯಾವ ಕರಿಮಾರಿನೂ ಜೋಡ್ ಮಾಡ್ಕೊಂಡಿಲ್ಲ.
ಮಾಡ್ಕೋಬೇಡ, ನಾ ಹೇಳ್ತೀನಿ ಕೇಳ. ಕೆದಿರಿ ಗಾಯ ಮಾಡ್ಕೊಂಡು ಔಷಧ ಹುಡ್ಕಾಕತ್ರ ನನ್ನ ಹುಚ್ಚಾಗ್ಬಿಡ್ತೀನಿ.
ಸಾಕ್ ಮಾಡ್ರಿಪ್ಪ, ಲಗ್ನ ಆಗೋ ತನಕ ಹುಚ್ಚು ಬಿಡಂಗಿಲ್ಲ, ಹುಚ್ಚು ಬಿಡೋತನ ಲಗ್ನ ಆಗಂಗಿಲ್ಲ. ಅದು ಇರುವಲ್ದಕ್ಕ ಒಂದ್ ವೇಳೆ ಕುಡಿದು ಬಂದೆ ಅಂದ್ರ ಸತ್ತ ಹೊಕ್ಕಿನಿ ನನ್ ಕೈಯಾಗ, ಮರಿಬೇಡ. ಅಳ್ಯಾರ ನೀವ ಕುಂತ್ ಕಲ್ಸಿದ್ರ ಹೆಂಗ? ಬೇಲಿನ ಎದ್ದು ಹೊಲ ಮೇದಂಗಾತು.
ಅದೇನ್ ಕೆಟ್ಟದ್ದನ್ರಿ ಅತ್ತಿ? ಅದ ನಾಳೆ ನಿಮ್ ಮಗನ್ನ ಒಂದೊಂದು ದಿನಾನೂ ಆರಾಮ ಮಾಡೋದು. ನಾನಂತೂ ಮದ್ವಿಕ್ಕಿಂತ ಮುಂಚೆ ನಮ್ಮ ಮಾವ ಹೇಳಿದ್ದ ಮಾತು ನೆನಪು ಮಾಡ್ಕೊಂಡು ಮಾಡ್ಕೊಂಡು ಕುಡಿತೇನ್ರಿ.
ಅಂತದೇನ್ ಹೇಳ್ಯಾರಿಪ್ಪ ನಿಮ್ ಮಾವ?
ನನ್ನ ಮಗಳನ್ನ ಮದುವೆ ಹಾಕಿನಿ ಅಂತ ತಲೆ ಕೆಡ್ಸಿದ್ದಕ್ಕ ಐದು ವರ್ಷ ಜೈಲಿಗೆ ಹಾಕಿಸ್ತೀನಿ ಅಂದಿದ್ರು.
ಏ ಏ ಏ ಅಳೇಂದ್ರ, ಅದ್ ಏನ್ ಹೇಳ್ಬೇಕು ಅನ್ಕೊಂಡಿರಿ ಅದನ್ನ ಕರೆಕ್ಟ್ ಆಗಿ ಹೇಳ್ರಿ.
ಒಂದು ವೇಳೆ ನನ್ನ ಮಾವ ಜೈಲಿಗೆ ಹಾಕ್ಸಿದ್ರ ಐದು ವರ್ಷಕ್ಕರ ಹೊರಗೆ ಬರ್ತಿದ್ದೆ. ಜೀವಾವಧಿ ಶಿಕ್ಷಣರ ತಪ್ತಿತ್ತು.
ನಿಮ್ಮಜ್ಜಿ ಇನ್ನೂ ಏನು ಕಾಲ ಮಿಂಚಿಲ್ಲ, ಡೌರಿ ಕೇಸ್ ಹಾಕಿ ಒಳಗ ಕಳಸ್ತೀನಿ. ಫ್ರೀ ಊಟ ನಿದ್ದಿ ಮಾಡ್ಕೊಂತ ಆರಾಮ್ ಇರುವಂತ್ರಿ. ನಿಮ್ಮ ಆಸೆ ಎಲ್ಲ ತೀರ್ಸುದಂದ್ರ ನನಗೂ ಏನೋ ಒಂಥರ ಖುಷಿ.
ಮದುವೆಯಾಗಿ ಇಪ್ಪತ್ತು ವರ್ಷ ಡೌರಿ ಕೇಸ್ ತಗೊಳಾಕ ಪೊಲೀಸ್ ಏನ್ ಹುಚ್ಚಿರ್ತಾರೋ ಇಲ್ಲ ನಿಮ್ಮ ಅಪ್ಪ ಕುಂತಿರ್ತಾನ ಅಲ್ಲಿ ಬರ್ಕೊಳಾಕ? ನಿನ್ನ
ಅಳಿಯಂದ್ರ, ಅವ್ರಪ್ಪ ನನ್ನ ಗಂಡ, ನಿಮ್ ಮಾವ ಪೊಲೀಸ್ ಮಾಮ ಅಲ್ರಿ.
ಅಯ್ಯೋ ಸಾರಿ ಅತ್ತಿ, ಫ್ಲೋದಾಗ ಬಾಯ್ ಬಿಟ್ಕೊಂಡ್ಬಿಡ್ತು.
ಏನು?
ಕಟು ಸತ್ಯ, ಆ ಕಟು ಸತ್ಯ.
ತಾಯಿ, ನಿನ್ನ ಗಂಡ ಸಾಮಾನ್ಯದವ ಅಲ್ಲವ ಯವ್ವ, ಭಾರಿ ಜೆಂಟ್ಲ್ಮೆನ್,
ಐ ಕಳ್ಳ.
ಶಾಣೆ ಗಂಡ.
ನಮ್ಮಕ್ಕ ಮೆಂಟಲ್ ವುಮನ್, ಭಾರಿ Mand hendti.